ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಜನ್ಮ ಹೊಲ್ಲೆಂಬೆನೆ ಬಿಡಲಹೆನು, ಭಕ್ತರೊಲವ ಪಡೆವೆನೆ ಭಕ್ತಿಯ ಪಥವನರಿವೆನು, ಲಿಂಗವೆಂದು ಬಲ್ಲೆನೆ ಜಂಗಮವೆಂದು ಕಾಬೆನು, ನಿಚ್ಚ ನಿಚ್ಚ ಶಿವರಾತ್ರಿಯ ಮಾಡಬಲ್ಲೆನೆ ಕೈಲಾಸವ ಕಾಣಬಲ್ಲೆನು, ಎನ್ನಲ್ಲಿ ನಡೆಯಿಲ್ಲಾಗಿ ನಾನು ಭಕ್ತನೆಂತೆಹೆನಯ್ಯ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಭವಬಂಧನದಿಂದ ಮುಕ್ತನಾಗಬೇಕಾದರೆ ಮತ್ತು ಶಿವಭಕ್ತರ ಶರಣರ ಒಲುಮೆಯನ್ನು ಪಡೆಯಬೇಕಾದರೆ ಭಕ್ತಿ ಮಾರ್ಗವನ್ನು ಅನುಸರಿಸಬೇಕು. ಲಿಂಗವನ್ನರಿಯಬೇಕಾದರೆ ಜಂಗಮ ರೂಪದಲ್ಲಿ ಅದನ್ನು ಕಾಣಬೇಕು. ನಿತ್ಯ ಶಿವರಾತ್ರಿ ಮಾಡಿದರೆ ಮಾತ್ರ ಶಿವ ಸಾನ್ನಿಧ್ಯ ಪ್ರಾಪ್ತಿ. ಇವುಗಳನ್ನು ಪಡೆಯಲು ಭಕ್ತರಲ್ಲಿರಬೇಕಾದ ಯಾವ ನುಡಿನಡೆಗಳು ಇಲ್ಲದೆ ಇರುವುದರಿಂದ ನಾನು ಭಕ್ತನಲ್ಲ, ಭಕ್ತರಲ್ಲದವರಿಗೆ ಇವಾವು ಸಾಧ್ಯವಾಗುವುದಿಲ್ಲ ಎಂಬ ಸ್ಪಷ್ಟ ಭಾವ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಪ್ರೀತಿ, ಮಮಕಾರ, ವಿದ್ಯೆ, ಸಂತೋಷ ಶ್ರೇಷ್ಠವಾದ ಗುಣವೈಶಿಷ್ಟ್ಯಗಳೂ ಹೌದು, ಹಂಚಿದಷ್ಟು ವೃದ್ಧಿಸುವ ಸಂಪತ್ತೂ ಹೌದು. ಜೀವನದಲ್ಲಿ ನಕಾರಾತ್ಮಕ ಅಂಶಗಳು ಇಲ್ಲವೇ ಇಲ್ಲ ಎಂದೇನಿಲ್ಲ, ಆದರೆ ಅದರ ಜೊತೆಗೆ ಸಕಾರಾತ್ಮಕ ಅಂಶಗಳು ಕೂಡ ಇರುತ್ತವೆ ಎನ್ನುವುದನ್ನು ನಾವು ಎಂದಿಗೂ ಮರೆಯಬಾರದು. ಶರಣು ಶರಣಾರ್ಥಿಗಳು.